ಬುತ್ತಿ, ಆಗಿನ ಬುತ್ತಿ, ಆಗಿನ ಊಟ ಭಾಳ ಚಲೋ ಇತ್ತು. ಸಜ್ಜಿ ರೊಟ್ಟಿ, ಬೆಳ್ಳುಳ್ಳಿ ಖಾರ, ಪುಂಡಿ ಪಲ್ಯ, ಹುಳಬಾಣ, ಆಮೇಲೆ ಅಗಸಿ ಹಿಂಡಿ, ಶೇಂಗಾದ ಹಿಂಡಿ, ನುಚ್ಚ ಸಾರ, ಉಂಡವರಾದರ ಪಾರ ಅವಾಗಿತ್ತು. ಈಗಿಲ್ಲ, ಈಗ ಹಳ್ಳಿ ಊಟ ಇಲ್ಲ. ಈಗ ಅಪ್ಪಗಳು ಇವತ್ತು ಹಳ್ಳಿ ಊಟ ಉಣ್ಸಾರ್ದಾರ, ನಿಮಗೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನೀವು ಬರೋಬ್ಬರಿ ತೊಗೊಂಬರತ್ತೀರಿ, ಅವರು ತಂದಿಟ್ಟಾರೆ ಎಲ್ಲ ರೊಟ್ಟಿನ. ರೊಟ್ಟಿ ತಿಂದವರು ಆಗ್ತಾರ ಗಟ್ಟಿ. ಒಂದು ಕೆ.ಸಿ. ಶಿವಪ್ಪನವ್ರ ಒಂದು ಮಾತನ್ನು ಬರೀತಾರೆ, ಅಜ್ಜೆ ಮಾಡುತ್ತಿದ್ದಳು ಮುದ್ದಿ, ತಿಂದು ಆಗಿದ್ದ ಅಜ್ಜ ಗುಂಡ. ಅಜ್ಜೆ ಮಾಡುತ್ತಿದ್ದಳು ರಾಗಿ ಮುದ್ದಿ, ತಿಂದು ಆಗಿದ್ದ ಅಜ್ಜ ಗುಂಡ. ಅವ್ವ ಮಾಡುತ್ತಿದ್ದಳು ಜೋಳದ ರೊಟ್ಟಿ, ತಿಂದು ಆಗಿದ್ದ ಅಪ್ಪ ತೋಳು ಬಲ. ಈಗ ಹೆಂಡತಿ ಮಾಡುತ್ತಾಳೆ ಇಡ್ಲಿ ವಡ, ನಾನು ತಿಂದು ಆಗಿದ್ದೇನೆ ಪ್ಲಾಸ್ಟಿಕ್ ಕೊಡ. ನನ್ನ ಒಟ್ಟು ಮಾತು ಹಾಸಿರ್ತಾವ್ರಿ, ಒಟ್ಟ ಸುಮ್ ನಗಸುದ, ನಗಿಸಿ ಬಿಡುದು. ಹಾಗೆ ಎಲ್ಲರ ಮನೆ ಪ್ಲಾಸ್ಟಿಕ್ ಕೊಡ ಅದಾವಲ್ಲ ಈಗ, ಎಲ್ಲರ ಮನ್ಯಾಗ ಇದನ್ನ ಹಿಡ್ಕೊಂಡು ಎಲ್ಲ ಪ್ಲಾಸ್ಟಿಕ್ ಅಣ. ಅವಾಗ ಹಿತ್ತಾಳೆ ತೆಮ್ಮಿಗಿದ್ದು, ಬಾಳಿಕೆ ತೆಮ್ಮಿಗೆತ್ತರು, ಹೌದಲ್ರಿ? ಈಗಿಲ್ಲ ಇಲ್ಲ ಎಲ್ಲರೂ. ಹಾಗೆ ಈಗಿನ ಊಟ ಬ್ಯಾರೆ, ಆಗಿನ ಊಟ ಬ್ಯಾರೆ. ಅವಾಗ ಊಟ ಮಾಡಿ ತಾಟ ತೊಳೆದೆಲ್ಲ ಪ್ರಸಾದ ಮಾಡಿ ನೀರು ಕುಡಿತೀರಿ. ಈಗ ಅರ್ಧ ಉಂಡು ಅರ್ಧ ಕೈ ತಕ್ಕೊಳ್ಳೋ ಮಂದಿ ಬಂದೈತಿ, ಹೌದಲ್ರಿ? ಪ್ಯಾಷನ್ ಯಾಕೆ ಓಪನ್ ಪ್ಯಾಷನ್ ಅಂತಿದೆ. ಅರ್ಧ ಚಪಾತಿ, ಅರ್ಧ ಅನ್ನ ಸಾರ ಎಲ್ಲ ಬಾಲುಷ ಬಿಟ್ಟು ಕಿಸಿಂದ ಕೈ ತಕ್ಕೊಡುದು. ಇದಲ್ಲ ನಮ್ಮ ಪದ್ಧತಿ ಪುಣ್ಯಾತ್ಮರಿ. ಹಳ್ಳಿ ಊಟ ಅಂದ್ರೆ ಭಾಳ ನಮ್ಮ ಶಾಸ್ತ್ರ ಹೇಳ್ತೈತಿ, ಹಳ್ಳಿ ಹೆಂಗೆ ಉಣ್ಬೇಕಂತ, ಸೇರದಂಗೆ ಅರಿಬಿ ತೊಡಬೇಕಂತ, ಕಂಠ ಮಠ ಉಣ್ಬೇಕಂತ. ಹೆಂಗೆ ಉಣ್ಬೇಕಂದ್ರೆ ಫುಲ್ ಹಳ್ಳಿ ಹೆಂಗೆ ಉಣ್ಬೇಕಂತ. ಈಗೇನು ಮಾಡ್ಬೇಕು? ಅವಾಗ ಹಳ್ಳಿ ಆಗಿರ್ತಕ್ಕಂಥ ಹಿಂದಿನ ಕಾಲದಲ್ಲಿ, ಅಜ್ಜಗಳ ಕಾಲದಲ್ಲಿ ಮನ್ಯಾಗ ಊಟ ಮಾಡಿ ಹೊರಗೆ ಹೊಲಸು ಮಾಡ್ತಿತ್ತು ಮಂದಿ ಅವಾಗ. ಈಗ ಹೊರಗೆ ದಾಬಾದಾಗ ಊಟ ಮಾಡಿ ಮನಿ ಹೊಲಸು ಮಾಡುವ ಮಕ್ಳು ಹುಟ್ಟ್ಯಾರ. ಟಿಮ್ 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 ಗೊತ್ತಾಗೈತಿಲ್ಲ? ನಾಸಿ ಮೂಗಿಗೆ ಮೂಲ, ಗುಡುಗುಂಟಿ ಗುಂಡಿಗೆ ಮೂಲ, ಕಡ್ಡಿ ಕಣ್ಣಿಗೆ ಮೂಲ, ಉಂಡದ್ದು ಟಿಮ್ ಟಿ ಮೂಲ ಸರ್ವಜ್ಞ. ಚಪ್ಪಾಳಿ ಬಿಡಿಬೇಡ್ರಿ, ನಾ ಏನು ಸಾಂಕ್ಷನ್ ಮಾಡವಲ್ಲ ಗಪ್ಪ ಸುಮ್ಕೊಂಡ್ರಿ. ಚಪ್ಪಾಳಿ ಬಿಡಿ, ನಾವು ನನಗೆ ಬಿಡಿಬೇಡ್ರಿ ನೀವು, ನಾ ಚಪ್ಪಾಳಿ ಬಿಡಿ ಪ್ರವಚನ ಮಾಡವ ಅಲ್ಲ, ಲಕ್ಷ ಕೊಡ್ರಿ. ಹಾಗೆ ಹಳ್ಳಿ ಆಗಿರ್ತಕ್ಕಂಥ ಊಟ ಭಾಳ ಚಲೋ ಇತ್ತು. ಕಂಠ ಮಠ ಉಣ್ಬೇಕಂತ ಹೇಳಾಕತ್ತೀನಿ. ಎಟ್ಟು ಉಣ್ಬೇಕಂದ್ರ 1 ರೂಪಾಯಿ ಹಸು ಇತ್ತಂದ್ರ 8ನೇ ಅನ್ನ ಹಾಕಬೇಕು, 4ನೇ ನೀರು ಹಾಕಬೇಕು, 4ನೇ ಶ್ವಾಸೋಚ್ಛ್ವಾಸ ಬಿಡ್ಬೇಕಂತ ನೇಮ ಐತಿ. ನಾವೊಂದು 1999ರಾಗ ಒಂದು ಊರಿಗೆ ಪುರಾಣಕ್ಕೆ ಹೋಗೀನಿ. ಆ ಊರು ಅವ್ರ ಅಪ್ಪಗಳಿಗೆ ಗೊತ್ತೈತಿ, ನಮ್ಮ ವೀರೇಶ್ವರ ಶರಣರಿಗೆ. ಚಿಕ್ಕೋಡಿ ತಾಲೂಕ ಹೀರಿಕೋಡಿ ಅಂತ ಐತಿ ಊರಲ್ಲಿ, ವೀರಶೈವ ಲಿಂಗಾಯತ ಮಠ ಅಂತೈತಿ. 21 ದಿನ ಗಣಪತಿ ಪುರಾಣ ಹೇಳಕ್ ಹೋಗಿನ್ರಿ ಅಲ್ಲಿ. ಗಣಪತಿ ಪುರಾಣ ಈಗ ಸದ್ಯ ಐತೆ ಅಲ್ಲಿ ನಡೀತಿ. 21 ದಿನ ಹೋಗೀನಿ. ಆ ಗದಗಿನವ್ರ ಮಾಸ್ತರ ಗೌಡ್ರ ಪೆಟ್ಟಿಗೆ ತಬಲಾ ತಗೊಂಡು ನೀನು ಗವಾಯಿಗಳು ಕರ್ಕೊಂಡು ಹೋಗಿನ್ರಿ ಪುರಾಣ ಹೇಳಾಕ. 21 ದಿನ ಗಣಪತಿ ಪುರಾಣ ಹೇಳ್ಬೇಕು. ಹ್ಞೂ ಅತ್ತಿ. ಅವು ಒಬ್ಬ ಕೊಂಡಿದ್ದಾವ ಇದ್ದ, ಒಬ್ಬ ಕಣ್ಣು ಇಲ್ಲದಾವ ಇದ್ದ. ಪೆಟ್ಟಿಗೆ ಮಾಸ್ತರ್ ಕಣ್ಣು ಇದ್ದಾವ ಇದ್ದ, ತಬಲಾ ಮಾಸ್ತರ್ ಕುಡ್ಡಲ್ಲ ಅಲ್ಲ, ಇವ್ರು ಶ್ರೀಶೈಲ ಚಲೋ ಅದಾರ, ಅವ ಇದ್ದ. ಭಾಳ ಬೆರಿಕಿದ್ರು ಅವರು. ಆ ಗೆಣಸಿನ ಹೋಳಿಗೆ ಊಟ ಮಾಡ್ಸಿರ್. ಗೆಣಸಿನ ಹೋಳಿಗೆ ಬಿನ್ನ ದಿನ ಒಂದು ಊಟ ಇದ್ರಿ. ಗೆಣಸಿನ ಹೋಳಿಗೆ ಗದಗಿನ ಕಡೆ ಗೆಣಸಿನ ಹೋಳಿಗೆ ಇದ್ರೆ ಬಿಳಿ ಗೆಣಸಿನ ಹೋಳಿಗೆ, ಹಾಲ, ತುಪ್ಪ, ನಾಲ್ಕು ನಾಲ್ಕು ಹೋಳಿಗೆ ಊಟ ಮಾಡಿದ್ವಿ. ಆ ನಂತರ ನಾ ಶುಗರ್ ಪೇಷಂಟ, ಒಂದು ಚಪಾತಿ ತಿಂದು ನೀರು ಕುಡಿದು ಗಪ್ ಕೂತ್ನಿ. ಅವ್ರು ಉಣ್ಣಾಕತ್ರ ನಾಲ್ಕು ಮಂದಿ, ಇಬ್ರು ನಾಲ್ಕು ನಾಲ್ಕು ಹೋಳಿಗೆ ತಿಂದ್ರು. ಏ ನಿಂದ ಏನಾರ ಐತೆ ಜಿದ್ದಂದ. ಏನೈತಿ? ಒಂದು ಹೋಳಿಗೆ 200 ರೂಪಾಯಿ ಅಂದ. ಹ್ಞೂ ಅಂದ ತಬಲಾಜವ್. ಮೊದಲು ನಾಲ್ಕ, ಇವು ನಾಲ್ಕ, 8 ಹೋಳಿಗೆ ತಿಂದ. ಮತ್ತೇನು 500 ರೂಪಾಯಿಗೆ ಒಂದು ಹೋಳಿಗೆ, ಅವು ನಾಲ್ಕು ತಿಂದ. ನಾಲ್ಕ ನಾಲ್ಕ ಎಂಟ, 12 ಹೋಳಿಗೆ. ಅದು 12ನೇ ಹೋಳಿಗೆ ಕೊನೆ ತುತ್ತು ಹಿಡಿದಿದ್ದ ತಬಲಾ ಮಾಸ್ತರ್ ಹಿಂಗೆ ಕಣ್ಣು ಐತಿ ನೆಟ್ಟಿಗೆ ಬಿದ್ದ ಹಿಂಗ. ಅವ ಬಿದ್ದ ಬೀಳಾಣ ಅಲ್ಲೇ ಆಗಿರ್ತಕ್ಕಂಥ ಅವ್ರಿಗೆ ಗೊತ್ತೈತಿ, ಶ್ರೀಧರ್ ಕುಲಕರ್ಣಿ ಅಂತ ಈಗ ಅದು ಸ್ಪೆಷಲಿಸ್ಟ್ ಡಾಕ್ಟರ್ ಅದ. ಕರ್ಕೊಂಡು ಹೋದ್ವು. ನಾ ತಂದಾವ ಅವ್ರನ್ನ ಪಾಪ ಬಡವ್ರ ಕಲಾವಂತರನ್ನ. ಹೋಗಿ ಹಿಂಗ್ಯಾಕ ದೊಡ್ಡ ಕಣ್ಣಿನ ನೆಟ್ಟಿ ಹೆಚ್ಚಿದ್ ಗಾಡ್ಯಾಗ ಹೋದ್ ಅಡ್ಮಿಟ್ ಮಾಡಿದ್ವು. ಬಂದ್ ನೋಡಿ ಡಾಕ್ಟರ್ ಎಲ್ಲಾ ಕಡೆ ಬರೋಬ್ಬರಿ ಚೆಕ್ ಎಲ್ಲ ಅದರ ಐತ್ರಿ, ಬರ ಏನೂ ತೊಂದರೆ ಇಲ್ರಿ ಆರೋಗ್ಯಕ್ಕೆ ರೀ, ಏನಿಲ್ರಿ, ಒಂದ್ 2 ತಾಸು ರೆಸ್ಟ್ ಮಾಡ್ರಿ. ಏ ತಮ್ಮ, ಇವ್ನ 2 ಗುಳಿಗೆ ತಗೋ, ಒಂದ್ 4 ತಾಸು ರೆಸ್ಟ್ ಮಾಡಂತ ಅಂದ್ರ. ಅವ್ ಬಿದ್ಕೊಂಡ್ ಏನ್ ಅನ್ಬೇಕ ಹುಡುಗ, ಏ ಡಾಕ್ಟ್ರ, ಇವ್ 2 ಗುಳಿಗೆ ಒಳಗ್ ಹೋಗೋ ಒಟ್ಟದ್ರ ಇನ್ 2 ಹೋಳಿಗೆ ಉಣ್ತೀನಿ ಅಂದ. ಇದು ಉಣ್ಣಾವ್ರ ಸುದ್ದಿದು. ಋತಭುಕ್ತಂ ಹಿತಭುಕ್ತಂ ಮಿತಭುಕ್ತಂ ಅಂತ ನಮ್ಮ ಬೀದರಪ್ಪರು ಹೇಳ್ತಾರೆ. ಇದನ್ನು ಮಿತವಾಗಿ ಊಟ ಮಾಡಬೇಕು, ಹಿತವಾಗಿರ್ಬೇಕು, ಋತು ನೋಡಿ ಊಟ ಮಾಡಬೇಕು. ಈ ಮಾವಿನ ಹಣ್ಣು ಸೀಸನ್ ಐತಿ, ಮಾವಿನ ಹಣ್ಣು ತಿಂದ್ರೆ ರಕ್ತ ಜಾಸ್ತಿ ಆಕೈತಿ, ಆ ಹಣ್ಣು ಊಟ ಮಾಡಬೇಕು. ಋತು ನೋಡಿ ಆನಂದದಿಂದ ಊಟ ಮಾಡ್ಬೇಕು. ಊಟ ಮಾಡೋ ಮುಂದೆ ಮಾತಾಡ್ಲೇಬಾರ್ದು ಅಂತಾರ ಅವ್ರು. ಪ್ರಸಾದ ಮಾಡೋ ಮುಂದೆ ಮಾತಾಡಬಾರ್ದು, ಸುಮ್ಮ ಊಟ ಮಾಡಬೇಕು. ಅದು ದೇವ್ರನ್ನ ನಮ್ಮ ಶರಣರು ಬರೀತಾರೆ, ಮೌನದೆಂಬುದು ಆಚಾರವಲ್ಲ, ಲಿಂಗಾರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವಶಿವ ಎನ್ನುತ್ತಿರಬೇಕು. ಕೂಡಲ ಸಂಗನ ಶರಣರ ನೆನೆಯುತ್ತುಂಡರೆ ಸಕಲ ಕರ್ಣಗಳು ವೃತ್ತಿಯಡಿಗಿ ಶರಣ ಸತಿ ಲಿಂಗಪತಿ ಪಾರ್ವತೇ ಪತೆ ಹರ ಹರ ಮಾದೇವಂತ ಹಿಂಗೆ ನೇಮ ಪುಣ್ಯಾತ್ಮರೇ. ಹಿಂಗೆ ಊಟ ಮಾಡ್ಬೇಕು. ನಾವು ಪ್ರಸಾದ ಮಾಡೋ ಮುಂದೆ ಈಗ ಟಿವಿ ಮುಂದೆ ತೊಗೊಂಡು ಊಟ ಮಾಡ್ತೀರಿ ನೀವು. ಟಿವಿ ಮುಂದೆ ತಾಟ್ ತೊಗೊಂಬಂದು ಇಲ್ಲಿ ಹೋದ್ರೆ ಇಲ್ಲಿ ಹೋತ ಯವ್ವ ನಿಮ್ಮ ಸುದ್ದಿ ಏನು ಹೇಳ್ಬೇಕು. ನಾವೊಂದು ಕ್ಯಾಸೆಟ್ ಮಾಡ್ಯಾರ, ನಮ್ಮ ಧಾರಾವಾಹಿ ಬಂದು ಹೆಣ್ಮಕ್ಳು ಕೆಟ್ಟರು, ದಾಬಾ ಬಂದು ಗಂಡು ಮಕ್ಳು ಕೆಟ್ಟರು ಅಂತ ಮಾಡ್ಯಾರ ನಮ್ಮ ರಬಕವಿ ಸ್ವಾಮಿಗಳು. ಏನು ಹೇಳ್ಬೇಕು ನೀವು? ನೀವು ಧಾರಾವಾಹಿಯಾಗ ಬಿಜಿನ, ಅವ್ರ ದಾಬಾದಾಗ ಬೀಜಿನ, ಮಕ್ಕಳು ಮೊಬೈಲ್ದಾಗ ಬೀಜಿ. ಒಟ್ಟು ಅವು ಕೊಡಂಗೇ ಇಲ್ಲ. ಅವು ಮೊಬೈಲ್ ಕೊಟ್ರೆ ಊಟ ಮಾಡ್ತಾವ, ಪುರ್ರ್ ಮಾಡ್ತಾವ ಹುಡುಗರು. ಏನು ಹೇಳ್ಬೇಕು? ಹೌದಲ್ರಿ ಮಾಸ್ತರ್? ಮಕ್ಕಳಿಗೆ ಮೊಬೈಲಿಗೆ ಕೊಡಿಸ್ರಿ, ಆ ಕೊಡ್ಸಾಕ್ ಹೋಗ್ಬೇಡ್ರಿ, ಬಿಡಿಸ್ರಿ. ಆಮೇಲೆ ನೀವು ಊಟ ಮಾಡೋದಿದ್ರೆ ಒಂದು 10 ನಿಮಿಷ ಆಗಿರ್ತಕ್ಕಂಥ ಟಿವಿ ಬಂದ್ ಮಾಡಿ. ನಿನ್ನ ಜೊತೆ ನನ್ನ ಕತೆ, ಯವ್ವ ಅವ್ರ ಕತೆನ ಹಿಂಗಾಗೈತೆ ನಿಮ್ಮದೇನು. ಪೇಪರ್ ಓದು ಮುಂದೆ ನಾಷ್ಟಾ ಮಾಡೋ ಮುಂದೆ ಪೇಪರ್ ಬಂದ್ ಮಾಡಿ ನಾಷ್ಟಾ ಮಾಡ್ರಿ. ಊಟ ಮಾಡೋ ಮುಂದೆ TV ಬಂದ್ ಮಾಡಿ ಪ್ರಸಾದ ಮಾಡ್ರಿ. ಮಣಗು ಮುಂದೆ ಮೊಬೈಲ್ ದೂರ ಇಟ್ಟು ಊಟ ಮಾಡ್ರಿ, ಮಣ್ಕೋರಿ. ತಲೆಗೆ ಇಟ್ಕೋಬೇಡ್ರಿ, ಮಗ್ಳಿಗೆ ಇಟ್ಕೋಬೇಡ್ರಿ, ವೈರಸ್ ಇರ್ತೈತಿ ಇದ್ರಾಗ. ದೂರ ಸ್ವಿಚ್ ಆಫ್ ಮಾಡಿ ದೂರ ಉಗಿದ್ರಿ. ಹಾಗೆ ಮಹಾತ್ಮರು ಬರಿತಾ ಇದಾರೆ ಇಲ್ಲಿ. ಒಂದು ಜಾನಪದ ಕವಿ ಅಂತ ಭಾಳ ಬರೀತಾರ ನಮ್ಮ ಮಾಲಿಂಗ್ಪುರದ ನಿಜಾಮ್ ಅಲ್ಲಾಖಾನ ಗುರುರಾಜ್ ಹೊಸಕೋಟೆ ಅಂತ. ಹಳ್ಳಿ ಹುಡುಗ ಪ್ಯಾಟಿಗೆ ಬಂದಿತ್ತ, ಹಳ್ಳಿ ಹುಡುಗ ಪ್ಯಾಟಿಗೆ ಬಂದಿತ್ತ, ಹಳ್ಳಿ ಹುಡುಗ ಪ್ಯಾಟಿಗೆ ಬಂದಿತ್ತ, ಹಳ್ಳಿಯಿಂದ ಬರುವಾಗಿಲ್ಲೇ ಏನು ಚಂದ ಕಾಣುತ್ತಿತ್ತ, ಹಳ್ಳಿಯಾಗಿನ ಹೊಲಮಣಿ ಮಾರಿ ಶಾರದಾಗ ಸಾಲಿಗಂತ. ಅವಾಗಿತ್ತದು. ಹಳ್ಳಿಯಾಗಿನ ಹೊಲ ಮಣಿ ಮಾರಿ ಶಾರದಾಗ ಸಾಲಿ ಕಲಿಯಾಕ ಬರ್ತಿರಂತ. ಹಳ್ಳಿಯಿಂದ ಬರುವಾಗಿಲ್ಲೇ ಏನು ಚಂದ ಕಾಣುತ್ತಿತ್ತ, ದುಡ್ದಿನನ್ನು ಶಕ್ತಿ ಇತ್ತ, ಬಡದನ್ನನ್ನು ಬಡಿವಾರಿತ್ತ, ಚಟಕ್ ಬಿದ್ದ ಚಿಪ್ಪಾಡೆಲ್ಲ ಟಿಮ್ ಟಿಮ್ಮೆಲ್ಲ ಆಗಿ ಹೋಗಿ ಅಂತರ್ದೇವ ಆಗಿ ನಿಂತಿತ್ತ, ಹಳ್ಳಿ ಹುಡುಗ ಪ್ಯಾಟಿಗೆ ಬಂದಿತ್ತ. ಈಗ ನಾವು ಮಕ್ಕಳಾಗಿರ್ತಕ್ಕಂಥ ಸಾಲಿ ಕಲಿ ಅಂತ ತಾಯಿ ತಂದೆ ಉಪವಾಸದ ತಾವು ಹರ್ಕೊಂಡ್ ಪರ್ಕೊಂಡ್ ಇಟ್ಟು ಕಿಸಿಂದ ಮಕ್ಕಳು ಸಾಲ್ಯಾಗ 4 ಮಂದಿ ಇರ್ತಾರಂತ ಮಕ್ಕಳು ಸಾಲಿ ಕಲಿಸ್ತಾರ. ಇವ್ರ ಹತ್ತಿನಾಗು ಕಾಗವಾಡದಾಗು ಬೆಳಗಾವದಾಗು ಬೆಂಗಳೂರಾಗು ಚೂಜುಳಿ ಬಡಿ ಮಸ್ತ್ ಮಸ್ತ್ ಕುಂತಾರ. ಎಟ್ಟಿಲ್ಲಿ ಬೈಲಹೊಂಗಲ್ ತಾಲೂಕ್ ಮರಡಿ ನಗಲಾಪುರ ಆಗಿರ್ತಕ್ಕಂಥ ಊರು ಐತಿ, ಅಪ್ಪಗಳು ಹೋಗ್ತಾರಲ್ಲಿ. 625ಕ್ಕೆ 625 ಮಾರ್ಕಸ್ ತೊಗೊಂಡವಳು ಹುಡುಗಿ ನೋಡ್ರಿ. ತಿಮ್ಮ ಸಿದ್ಲಿಂಗ ಸಾಲಿ ಹೋಗಿದತ್, ಸಾಲಿ ಹೋಗಿ 10ನಂತೆ ಫೇಲ್ ಆದತ್ ಶ್ರೀಶೈಲ, 10ನಂತೆ ಫೇಲ್ ಆದತ್ತ. ಅವ ಮೂರು ಸಲ ಫೇಲ್ ಆಗಾನ ಅಪ್ಪ ಅಂದತ್ತ, ಏನು 10ನಂತೆ 3 ಸಲ ಫೇಲ್ ಆದಿ, ಯಾವಾಗ ನೀ ಸಾಲಿ ಕಲಿ? ಅವ ನೆರಮಣಿ ಶಾಂತ ನೋಡ್ರಿ ಸಾಲಿ ಕಲಿ ಅಂದತ್ತ. ಅವಾಗ ಏನ್ ಅನ್ಬೇಕ ಹುಡುಗ, ಯಪ್ಪ ನೆರಮಣಿ ಶಾಂತ ನೋಡಿ ನೋಡಿ 3 ಸಲ ಫೇಲ್ ಆಗೇನಿ ಅಂದತ್ತ. ಹಾಗೆ ಮನುಷ್ಯನಾಗಿರ್ತಕ್ಕಂಥ ವಿದ್ಯಾವಂತ ಆಗ್ಬೇಕಂತ, ಹಾಗೆ ಹಳ್ಳಿ ಆಗಿರ್ತಕ್ಕಂಥ ಊಟ ಭಾಳ ರುಚಿ ಇರ್ತೈತಿ, ಹಳ್ಳಿಯಲ್ಲಿರ್ತಕ್ಕಂಥ ಪ್ರೀತಿ ಇರ್ತೈತಿ. ಅವಾಗ ಕೈ ರೊಟ್ಟಿ ಮಾಡ್ತಾರೆ, ಕೈ ರೊಟ್ಟಿ ಈಗಿಲ್ಲ, ಕೈ ರೊಟ್ಟಿ ಇಲ್ಲ, ಬಡದ ರೊಟ್ಟಿ ಹೋತ್ ಈಗ ಲಾಟಿ ಲಟ್ಟಿ ಏನತ್ತಾರ ಲಟ್ಸುದು ಹೋತ್ ಈಗ ಕರೆಂಟ್ ಮೇಲೆ ಬಂದ ಅಪ್ಪಗಳು ಹೇಳ್ದಂಗ. ನಾ ಮೊನ್ನೆ ಹೇಮರೆಡ್ಡಿ ಮಲಂ ಪ್ರಾಣ ಹೇಳಕ್ ಹೋಗಿನ್ರಿ, ಎಲ್ಲಿಂದ್ರ ಮುಧೋಳ್ ತಾಲೂಕು ಎಡಳಿ ಇಂಗ್ಳಿ ಅಂತೇಳಿ. ಅಲ್ಲಿ ರೊಟ್ಟಿ ಮಾಡೋ ಮಿಷೇನ ಎಲ್ಲಿ ಅದು ಮೊರಾರ್ಜಿ ದೇಸಾಯಿ ಶಾಲೆಗೆ ಹಾಸ್ಟೆಲ್ದಾಗ ರೀ. ಎಲ್ಲ ಮಕ್ಕಳಿಗೆ ರೊಟ್ಟಿ ಮಾಡೋ ಮಿಷೇನನ್ನ ಇಟ್ಟಿಡುದು, ಆಗಿಂದ ಬಯಸೋದು, ಆ ಕಡೆ ಈ ಕಡೆ ಹೊಡೋದು. ಶಿವ ಎನ್ಮ ಏನು ಅಟ್ ತಿಂದು ಎಟ್ಟು ತಾಕತ್ತದ ನೀವು ನಾದಾಕತ್ತೆ ಯಾರಿಲ್ಲ, ನಿಮ್ಮ ನಾದದ ಬೇರೆ ಹೋತೇವ. ಹಾಗೆ ಹಳ್ಳಿ ಹಂಗ ಊಟ ಮಾಡಬೇಕು, ಹಳ್ಳಿ ಹಂಗ ನೋಡೋದು, ನೋಟ್ ಹೆಂಗಿರ್ಬೇಕು. ನೋಟ್ ಅವಾಗಿತ್ತು. ಈ ಸಿನಿಮಾ ಇವಾಗ ಇದ್ದಾಗ ಹಳ್ಳಿ ಅಂದ ಒಂದೊಂದು ಡಬ್ಬಿ ಇಟ್ಕೊಂಡು ಹಳ್ಳಿಯ ಶಾರ ನೋಡ ಪ್ಯಾಟಿ ಅಂತ ಡಬ್ಬಿ ತೊಗೊಂಡ್ ಬರ್ತಿರ ಅವ್ರು ಇರ್ತಿರ, ಹೌದಿಲ್ರಿ? ಈಗ ಇಲ್ಲಿ ಎಲ್ಲರೂ ಎಲ್ಲ ದೊಡ್ಡ ಶ್ರೀಮಂತರಿಗೆ ಯಾರು ಭಿಕ್ಷುಕರಿಲ್ಲ, ಶಂಕದೇ ಇಲ್ಲ, ದುರ್ಗಮುರೋರು ಇಲ್ಲ, ಯಾರೂ ಇಲ್ಲಿಗ ಎಲ್ಲರೂ ದೊಡ್ಡ ಶ್ರೀಮಂತರಿಗೆ. ಧಾರವಾಡದಿಂದ ಬಂದು ಒಬ್ಬ ಭಿಕ್ಷುಕ್ ಬಂದತ್ರಿಪ್ಪ ಶ್ರೀಶೈಲ, ಧಾರವಾಡಕ್ಕೆ ಬಂದು ಬಂದು ಬಂತು ಓಂ ಬಹುತಿ ಭಿಕ್ಷಾಂದೆ ಅಂದಂತ. ಓಂ ಭಿಕ್ಷಾಂದೆ ಅನ್ನೋ ಎದ ಎದ್ ಮಾಡಿ ಎದ್ದು ರಂಗೋಲಿ ಹಾಕಾಗ ತಿಳಿದದ್ದ ಯಾರ ಯಪ್ಪ ನೀ ಅಂದ. ಯವ್ವ ನಾ ಭಿಕ್ಷುಕ್ ಯವ್ವ ಅಂತ ಅಂದತ್ತವ. ಐದೋಳು ನಾವು ಈಗ ಎದ್ದದ್ವಿ ಅಂದಳತ್ತಕಿ. ಅಡಿಗಿಲ್ ಪಡಿಗಿಲ್ ನಾವು ಈಗ ಎದ್ದದ್ದು ಅಂತ. ನಾನು ಆಕೆ ಅವ ಏನು ಅನ್ಬೇಕು, ಯವ್ವ ನನ್ನ ಫೋನ್ ನಂಬರ್ ತಗೋ, ಮಿಸ್ ಕಾಲ್ ಮಾಡು, ನಾ ನೀವು ಬಡಿಗಾಗ ನಾನು ಹಿಡ್ಸ್ಕೊಂಡು ಹೋಗ್ಕನತ್ ಅಂದತ್ತವ. ಅವ ನಾನು ಆಕಿಗಿದ್ದ ಅವ ಹೆಣ್ಮಗಳಾಕಿ ಭಾಳ ಜಾಬ ಸಿಟಿ ಹೆಣ್ಮಗಳಿದ್ಳು. ಯಪ್ಪ ನಿನ್ನ ಫೋನ್ ನಂಬರ್ ತಗೋ, ನಾ ಅಡಿಗಾಗ ನಾ ವಾಟ್ಸಾಪ್ ಮಾಡ್ತೀನಿ, ಅಲ್ಲೇ ಬಿಚ್ಕೊಂಡು ಊಟ ಮಾಡಿ ಅಂದಳತ್ತಾಕಿ. ಹಿಂಗೆ ಬಂದೈತಿ ಈಗ ಯವ್ವ.